ಭಾರತದಲ್ಲಿ ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳನ್ನು ತಿಳಿಸಿ. ಪರಿಚಯ. ವಾಣಿಜ್ಯ ಬ್ಯಾಂಕುಗಳು, ಕಮರ್ಷಿಯಲ್ ಬ್ಯಾಂಕ್ಸ್ ಎಂದರೆ ಲಾಭಕ್ಕಾಗಿ ಕಾರ್ಯನಿರ್ವಹಿಸುವ ಬ್ಯಾಂಕುಗಳು. ಇವು ಸಾರ್ವಜನಿಕರ ಹಣವನ್ನು ಠೇವಣಿಯಾಗಿ ಸ್ವೀಕರಿಸಿ, ವಿವಿಧ ಉದ್ದೇಶಗಳಿಗಾಗಿ ಸಾಲ ನೀಡಿ, ಹಣ ವರ್ಗಾವಣೆ ಮತ್ತು ಇತರೆ ಹಣಕಾಸು ಸೇವೆಗಳನ್ನು ಒದಗಿಸುತ್ತವೆ. ಭಾರತದ ಹಣಕಾಸು ವ್ಯವಸ್ಥೆಯ ಹೃದಯವಾಗಿರುವ ವಾಣಿಜ್ಯ ಬ್ಯಾಂಕುಗಳು ಆರ್ಥಿಕ ಬೆಳವಣಿಗೆಗೆ ಸಹಾಯಕರಾಗಿವೆ. ವಾಣಿಜ್ಯ ಬ್ಯಾಂಕುಗಳ ಮುಖ್ಯ ಕಾರ್ಯಗಳು. ಎ. ಪ್ರಾಥಮಿಕ ಕಾರ್ಯಗಳು, ಪ್ರೈಮರಿ ಫಂಕ್ಷನ್ಸ್. 1. ಠೇವಣಿ ಸ್ವೀಕಾರ, ಅಕ್ಸೆಪ್ಟಿಂಗ್ ಡಿಪಾಸಿಟ್ಸ್. ಬ್ಯಾಂಕುಗಳು ಗ್ರಾಹಕರಿಂದ ವಿವಿಧ ಬಗೆಯ ಠೇವಣಿಗಳನ್ನು ಸ್ವೀಕರಿಸುತ್ತವೆ. ಉಳಿತಾಯ ಖಾತೆ, ಸೇವಿಂಗ್ಸ್ ಅಕೌಂಟ್, ಚಾಲನಾ ಖಾತೆ, ಕರೆಂಟ್ ಅಕೌಂಟ್, ಅವಧಿ ಠೇವಣಿ, ಫಿಕ್ಸ್ಡ್ ಡಿಪಾಸಿಟ್, ಪುನರಾವರ್ತಿತ ಠೇವಣಿ, ರಿಕರಿಂಗ್ ಡಿಪಾಸಿಟ್. 2. ಸಾಲ ವಿತರಣೆ, ಲೆಂಡಿಂಗ್ ಲೋನ್ಸ್. ಬ್ಯಾಂಕುಗಳು ಠೇವಣಿಗಳ ಮೇಲೆ ಆಧಾರಿತವಾಗಿ ಜನರಿಗೆ ಮತ್ತು ಉದ್ಯಮಗಳಿಗೆ ಸಾಲ ನೀಡುತ್ತವೆ. ಹಂಚಿಕೆ ಸಾಲ, ಟರ್ಮ್ ಲೋನ್ಸ್, ಆವೃತ್ತಿ ಸಾಲ, ಓವರ್ಡ್ರಾಫ್ಟ್, ನಗದು ಕ್ರೆಡಿಟ್, ಕ್ಯಾಶ್ ಕ್ರೆಡಿಟ್, ವಿದ್ಯಾರ್ಥಿ ಸಾಲ, ಗೃಹ ಸಾಲ, ವಾಹನ ಸಾಲ ಇತ್ಯಾದಿ. ಬಿ. ದ್ವಿತೀಯಕ ಕಾರ್ಯಗಳು, ಸೆಕೆಂಡರಿ ಫಂಕ್ಷನ್ಸ್. 1. ಹಣ ವರ್ಗಾವಣೆ ಸೇವೆ, ಟ್ರಾನ್ಸ್ಫರ್ ಆಫ್ ಫಂಡ್ಸ್. ಬ್ಯಾಂಕುಗಳು ಎನ್ಇಎಫ್ಟಿ, ನೆಫ್ಟ್, ಆರ್ಟಿಜಿಎಸ್, ರುಟಿಗ್ಸ್, ಐಎಂಪಿಎಸ್, ಎಂಪ್ಸ್ ಮುಖಾಂತರ ಹಣ ವರ್ಗಾವಣೆಯ ಸೇವೆ ನೀಡುತ್ತವೆ. 2. ಎಟಿಎಂ ಮತ್ತು ಡೆಬಿಟ್ ಕಾರ್ಡ್ ಸೇವೆಗಳು, ATM and debit card service. ಗ್ರಾಹಕರಿಗೆ 24/7 ಹಣ ತೆಗೆಯುವ ಅವಕಾಶವನ್ನು ಎಟಿಎಂ ಮೂಲಕ ನೀಡುತ್ತವೆ. 3. ವಿದೇಶಿ ವಿನಿಮಯ ಸೇವೆ, ಫಾರಿನ್ ಎಕ್ಸ್ಚೇಂಜ್ ಸರ್ವೈಸ್. ವಾಣಿಜ್ಯ ಬ್ಯಾಂಕುಗಳು ವಿದೇಶಿ ಕರೆನ್ಸಿಗಳನ್ನು ಮಾರಾಟ ಖರೀದಿಯಲ್ಲಿ ಸಹಾಯ ಮಾಡುತ್ತವೆ. 4. ಲಾಕರ್ ಮತ್ತು ವಸ್ತು ಭದ್ರತಾ ಸೇವೆಗಳು, ಲಾಕರ್ ಅಂಡ್ ಕಸ್ಟೋಡಿಯಲ್ ಸರ್ವೈಸ್. ಗ್ರಾಹಕರ ಅಮೂಲ್ಯ ವಸ್ತುಗಳನ್ನು ಸುರಕ್ಷಿತವಾಗಿ ಇಡುವ ಲಾಕರ್ ಸೌಲಭ್ಯ. 5. ವಿಮೆ ಮತ್ತು ಮ್ಯೂಚುವಲ್ ಫಂಡ್ ಮಾರಾಟ, ಬ್ಯಾಂಕಾಶೂರೆನ್ಸ್ ಅಂಡ್ ಮ್ಯೂಚುವಲ್ ಫಂಡ್ಸ್. ಬ್ಯಾಂಕುಗಳು ಈಗ ವಿಮೆ ಉತ್ಪನ್ನಗಳು ಮತ್ತು ಹೂಡಿಕೆ ಯೋಜನೆಗಳ ಮಾರಾಟದಲ್ಲಿಯೂ ತೊಡಗಿವೆ. 6. ಬಿಲ್ ಪಾವತಿ ಸೇವೆಗಳು, ಬಿಲ್ ಪೇಮೆಂಟ್ ಸರ್ವೈಸ್. ವಿದ್ಯುತ್, ನೀರು, ಮೊಬೈಲ್, ಇಂಟರ್ನೆಟ್ ಬಿಲ್ಗಳ ಪಾವತಿ ಬ್ಯಾಂಕಿಂಗ್ ಮೂಲಕ ಸಾಧ್ಯ. ಸಿ. ಅಭಿವೃದ್ಧಿ ಕಾರ್ಯಗಳು, ಡೆವಲಪ್ಮೆಂಟಲ್ ಫಂಕ್ಷನ್ಸ್. 1. ಗ್ರಾಮೀಣ ಅಭಿವೃದ್ಧಿಗೆ ಸಾಲ, ರೂರಲ್ ಡೆವಲಪ್ಮೆಂಟ್ ಲೋನ್ಸ್. ಕೃಷಿ, ಕುಟೀರ ಕೈಗಾರಿಕೆಗಳಿಗೆ ಬ್ಯಾಂಕುಗಳು ಸಾಲ ನೀಡುತ್ತವೆ. 2. ಸ್ವಯಂ ಉದ್ಯೋಗ ಯೋಜನೆಗಳಿಗೆ ನೆರವು, ಸಪೋರ್ಟ್ ಟು ಸೆಲ್ಫ್ ಎಂಪ್ಲಾಯ್ಮೆಂಟ್. ಮೋದಿ ಸರ್ಕಾರದ ಪ್ರಧಾನಮಂತ್ರಿ ಮುದ್ರಾ ಯೋಜನೆ, ಪಮ್ಮೆ, ಸ್ಟ್ಯಾಂಡ್ ಅಪ್ ಇಂಡಿಯಾ ಮುಂತಾದ ಯೋಜನೆಗಳಿಗೆ ಬ್ಯಾಂಕುಗಳು ನೆರವಾಗುತ್ತವೆ. 3. SME, small and medium enterprises ಗೆ ಸೌಲಭ್ಯ. ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಸಾಲ, ಸಾಲ ಮರುಪಾವತಿ, ಲವಚಿಕತೆ ಇತ್ಯಾದಿ ಒದಗಿಸುತ್ತವೆ. ಉಪಸಂಹಾರ.
ವಾಣಿಜ್ಯ ಬ್ಯಾಂಕುಗಳು ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಇವು ದುಡಿಮೆ ಖಾತೆಗಳಿಂದ ಹಿಡಿದು ಲೋನ್, ಹಣ ವರ್ಗಾವಣೆ, ವಿದೇಶಿ ವ್ಯವಹಾರಗಳವರೆಗೆ ಎಲ್ಲವೂ ನಿರ್ವಹಿಸುತ್ತವೆ. ಈ ಮೂಲಕ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ ಮತ್ತು ಆರ್ಥಿಕ ಸಮತೋಲನ ಸಾಧಿಸಲು ಸಹಾಯ ಮಾಡುತ್ತವೆ. ನ್ಯಾಯದ ಬೆಲೆ ಗೊತ್ತಾಗುವುದು ಜ್ಞಾನದಿಂದ. ನೀವು ಶೇರ್ ಮಾಡಿದರೆ ಇನ್ನೊಬ್ಬ ವಿದ್ಯಾರ್ಥಿಗೆ ಬೆಳಕು ಸಿಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಬ್ಯಾಚ್ ಗ್ರೂಪ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಾನೂನು ಕಲಿಯೋಣ, ಸಮಾಜ ಬದಲಾಯಿಸೋಣ.